ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಧನ್ನೂರ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಕರ್ನಾಟಕ ಪಬ್ಲಿಕ ಪ್ರೌಢಶಾಲೆ ಧನ್ನೂರಿನ ದೈಹಿಕ ಶಿಕ್ಷಕ ಎನ್ಜಿದಾದ್ಮಿಯವರ ಮಾರ್ಗದರ್ಶನದಲ್ಲಿ ದೇವಭೂಮಿ ಉತ್ತರಾಖಂಡ ರಾಜ್ಯದ ಹರಿದ್ವಾರದಲ್ಲಿ ನಡೆದ ರಾಷ್ಟ್ರಮಟ್ಟದ ಜೂನಿಯರ್ ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ ಕರ್ನಾಟಕ ಮಹಿಳಾ ತಂಡವನ್ನು ಪ್ರತಿನಿಧಿಸಿದ ಕುಮಾರಿ ಚಂದ್ರಿಕಾ ಬಸವರಾಜ ನಾಗಬೇನಾಳರಿಗೆ ಹಾಗೂ ಇವರನ್ನು ರಾಷ್ಟ್ರಮಟ್ಟದ ಕಬಡ್ಡಿ ಕ್ರೀಡೆಯಲ್ಲಿ ಉದಯೋನ್ಮುಖ ಪ್ರತಿಭಾ ಕ್ರೀಡಾಪಟುವಾಗಿ ಹೊರಹೊಮ್ಮಲು ಸಹಕರಿಸಿದ ಹುನಗುಂದದ ಉದಯ ಯುವಕ ಮಂಡಳ ಹಾಗೂ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನಿನ ಪದಾಧಿಕಾರಿಗಳಿಗೆ ಹಾಗೂ ಶಾಲೆಯ ದೈಹಿಕ ಶಿಕ್ಷಕರಿಗೆ ಮತ್ತು ಗುರುವೃಂದಕ್ಕೆ ಅಭಿನಂದನಾ ಸಮಾರಂಭವು ದಿನಾಂಕ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಎಂಟು ಗಂಟೆಗೆ ಧನ್ನೂರ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಾವರಣದಲ್ಲಿ ವೇದಮೂರ್ತಿ ಶ್ರೀಪಂಚಾಕ್ಷರಯ್ಯ ಹಿರೇಮಠರ ಸಾನ್ನಿಧ್ಯದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವೀರೇಶ ನಿಡಗುಂದಿರು ನಿರೂಪಣೆ ಮತ್ತು ಪ್ರಾಸ್ತಾವಿಕ ಪರ, ಊರಿನ ಹಿರಿಯರಾದ ಸಕರಪ್ಪ ಹೂಗಾರರು ಮತ್ತು ದಂಡಪ್ಪ ಹೊಸಮನಿರು ಅತಿಥಿಗಳ ಪರ ಹಾಗೂ ದೈಹಿಕ ಶಿಕ್ಷಕರಾದ ದಾದ್ಮಿಯರು ಮತ್ತು ರಾಜ್ಯ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನಿನ ಪದಾಧಿಕಾರಿಗಳಾದ ಮಹಾಂತೇಶ ಮುಕ್ಕಣ್ಣವರರು ತಮ್ಮ ಮಾರ್ಗದರ್ಶನ ಮತ್ತು ಕ್ರೀಡಾನುಭವದ ಪರ ಮಾತುಗಳನ್ನಾಡಿ, ಯುವಕರಿಗೆ ಆಟ ಪಾಠದಲ್ಲಿ ಆಸಕ್ತಿ ಛಲರಬೇಕು ಹಾಗೂ ಹಿಂದೆ ಗುರು ಮತ್ತು ಮುಂದೆ ಗುರಿಯಿದ್ದರೆ ಎಲೆಮರೆಕಾಯಿಯಂತೆ ಇರುವ ಪ್ರತಿಭೆಗಳನ್ನು ಗುರುತಿಸಿ ಮಾರ್ಗದರ್ಶನ ಪ್ರೋತ್ಸಾಹ ನೀಡಿದರೆ ಏನನ್ನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ ಎಂದರಲ್ಲದೆ, ಕ್ರೀಡೆಯಿಂದ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಸದೃಢತೆಯೊಂದಿಗೆ ಸದೃಢಾರೋಗ್ಯ ಹೊಂದಲು ಸಾಧ್ಯವಾಗುತ್ತದೆ. ಹಾಗಾಗಿ ಹೆಚ್ಚೆಚ್ಚು ಯುವಕರು ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ನಂತರ ಕುಮಾರಿ ಚಂದ್ರಿಕಾ ಬೇನಾಳರು ರಾಷ್ಟ್ರಮಟ್ಟಕ್ಕೆ ಪ್ರತಿನಿಧಿಸಿ ಶಾಲೆಗೆ ಹಾಗೂ ತಂದೆ ತಾಯಿಗಳಿಗೆ, ಗ್ರಾಮ, ತಾಲೂಕು, ಜಿಲ್ಲೆಗೆ ಹೆಮ್ಮೆ, ಗೌರವ ತಂದಿದ್ದಕ್ಕೆ ಹಾಗೂ ಶಾಲಾ ಸುಧಾರಣಾ ಸಮಿತಿಯ ಸಹಕಾರ ಹಾಗೂ ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಸಮಸ್ತ ಗ್ರಾಮಸ್ಥರ ಪ್ರೋತ್ಸಾಹಕ್ಕೆ ಅಭಿನಂದನೆಗಳು ವ್ಯಕ್ತವಾದವು. ನಂತರ ಕುಮಾರಿ ಚಂದ್ರಿಕಾರು ತಂದೆ ಬಸವರಾಜ ಮತ್ತು ತಾಯಿ ವಿಜಯಲಕ್ಷ್ಮಿಯ ಬೇನಾಳ ಹಾಗೂ ಅಜ್ಜ ಅಜ್ಜಿಯರಾದ ಹನುಮಂತ ಮತ್ತು ಶಾಂತಮ್ಮ ಬೇನಾಳ ಮತ್ತು ಬಂಧುಗಳಾದ ಸುರೇಶ ತಳವಾರರ ಉಪಸ್ಥಿತಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ತಮ್ಮ ರಾಷ್ಟ್ರಮಟ್ಟದವರೆಗಿನ ಕ್ರೀಡಾ ಸಾಧನೆಯ ಅನುಭವ ಮತ್ತು ಸಾಗಿಬಂದ ಹಾದಿಯನ್ನು ಪ್ರಸ್ತಾಪಿಸುತ್ತಾ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಏತನ್ಮಧ್ಯೆ ಹುನಗುಂದವರೆಯಾದ ದೈಹಿಕ ಶಿಕ್ಷಕ ಎಂಜಿದಾದ್ಮಿಯರು ತಮ್ಮ ವೃತ್ತಿಗೆ ತಕ್ಕಂತೆ ಸಮರ್ಥವಾಗಿ ತಮ್ಮ ಕರ್ತವ್ಯ ನಿಭಾಯಿಸಿದರೆ ಏನೆಲ್ಲಾ ಸಾಧಿಸಬಹುದೆಂದು ಮತ್ತೊಂದು ಶಾಲೆ ಹಾಗೂ ದೈಹಿಕ ಶಿಕ್ಷಕರಿಗೆ ಸ್ಫೂರ್ತಿ, ಮಾದರಿಯಾಗಿದ್ದಾರೆ ಎನ್ನಲು ಅವರ ಶ್ರಮ ಮತ್ತು ಸಾಧನೆಯೇ ಸಾಕ್ಷೀಕರಿಸುತ್ತದೆ.
ಆ ಬೆನ್ನಲೆಯಲ್ಲಿ ದೇಶೀಯ ಕ್ರೀಡೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರು ನಮ್ಮ ಹುನಗುಂದ ತಾಲೂಕಿನ ಹೆಮ್ಮೆ ಮತ್ತು ಗೌರವದ ಉದಯೋನ್ಮುಖ ಕ್ರೀಡಾತಾರೆಯಾದ ಕುಮಾರಿ ಚಂದ್ರಿಕಾರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ರತಿನಿಧಿಸುವಂತಾಗಲು ಹೆಚ್ಚಿನ ತರಬೇತಿ, ಪ್ರೋತ್ಸಾಹದ ನೆರವಿಗೆ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಬೇಕೆಂದು ನಮ್ಮ ಸುದ್ದಿವಾಹಿನಿಯಿಂದ ತಮಗೆ ಮನವಿ ಮಾಡಿಕೊಳ್ಳುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಜರುಗಿದ ಕರ್ನಾಟಕ ಸ್ಟೇಟ್ ಗೇಮ್ಸ್ನಲ್ಲಿ ರನ್ನರ್ಸ್ ಸ್ಥಾನ ಪಡೆಯಲು ಬಾಗಲಕೋಟೆ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದ ಹುನಗುಂದ ತಾಲೂಕಿನ ಕಬಡ್ಡಿ ಕ್ರೀಡಾಪಟುಗಳಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮಹಾಂತೇಶ ತಂಗಡಗಿ, ಗ್ರಾಮದ ಹಿರಿಯರಾದ ಶಿವಸಂಗಪ್ಪ ನಿಡಗುಂದಿ, ಮಲಕಾಜಪ್ಪ ಡಿಹಾಳ, ಅಣ್ಣಪ್ಪ ಹುದ್ದಾರ, ಮುಖಂಡರಾದ ಸಿದ್ರಾಮಪ್ಪ ದೇಸಾಯಿ, ಮಲ್ಲುಕಮರಿ, ದೈಹಿಕ ಶಿಕ್ಷಕರಾದ ಎಸ್ಎಸ್ ಗಡ್ಡಿ, ಬಸವರಾಜ ಪಾಚಾಪೂರ ಸೇರಿದಂತೆ ಸಮಸ್ತ ಗ್ರಾಮದ ಗುರುಹಿರಿಯರು ವೇದಿಕೆ ಅಲಂಕರಿಸಿದರೆ ಕ್ರೀಡಾಪಟುಗಳು, ಕ್ರೀಡಾ ಆಸಕ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. LOK NAYAKA Kannada news bureau report Dhannur.
ಇವರೆಲ್ಲ ಅತ್ಯುತ್ತಮವಾದಂಥ ಆಟಗಾರರು. ಇವರೆಲ್ಲ ಡಂಬಲ್ ಸರ್ ಅಂತ ಒಬ್ರು ಇದ್ರು, ಬಹಳ ಅವರು ಅವ್ರ ಕೂಡ ಜೊತೆ ನಾವು ಆಡಿದ್ವಿ ಧನು ಟೀಮ್. ನಾವೆಲ್ಲ ಅವ್ರ ನೋಡೇ ಕಲ್ತವ್ರು. ನಮ್ಮ ಧನ್ನೂರಿನಲ್ಲಿ ಕೂಡ ಸುಮಾರು ವರ್ಷಗಳ ಹಿಂದೆ ಬಹಳ ಈ ಕಬಡ್ಡಿ ಆಟ ಅಂದರೆ ಗ್ರಾಮೀಣ ಆಟದಲ್ಲಿ ನಮ್ಮ ಧನ್ನೂರದಲ್ಲಿ ಬಹಳ ಅತ್ಯುತ್ತಮವಾದಂಥ ನಾವು ಆಟವನ್ನ ರೂಢಿ ಮಾಡ್ಕೊಂಡು ಬಂದಿದ್ವಿ. ಹೀಗಾಗಿ ಅದು ಪೀಳಿಗೆ ಹಿಂದೂ ಕೂಡ ಅದನ್ನೇ ಮುಂದುವರ್ಕೊಂಡು ಹೋಗ್ತಾ ಇದೆ. ಜೊತೆಗೆ ಯಾವುದೇ ಒಬ್ಬ ಗ್ರಾಮೀಣ ಪ್ರತಿಭೆ ಇವತ್ತು ರಾಜ್ಯದ ಜೂನಿಯರ್ ಆಗಲಿ ಸೀನಿಯರ್ ಆಗಲಿ, ಆ ದೇಶದ ತಂಡದಲ್ಲಿ ಜೂನಿಯರ್ ಆಗಲಿ ಸೀನಿಯರ್ ಆಗಲಿ ಅಲ್ಲೆಲ್ಲ ಆಟಗಾರರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಗ್ರಾಮೀಣ ಕ್ರೀಡಾಪಟುಗಳಾಗಿದ್ದಾರೆ. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಯಾಕೆ ಇಷ್ಟು ಇದು ಮಾಡೋದು, ಇವತ್ತು ನಿಜಕ್ಕೂ ಕೂಡ ಅದು ಮುಖಸ್ಥಿತಿ ಆಗುತ್ತೆ. ನಮ್ಮ ಮಾಂತೇಶ್ ಮುಕ್ಕಣ್ಣವರು ಅವರು ಕೂಡ, ನಮ್ಮ ಬಶೀರ್ ಅವರು, ನಮ್ಮ ದಂಡೇಶ, ನಮ್ಮ ಬಸಣ್ಣವರು, ಈ ಹನುಮಂತ ಇವತ್ತು ನಮ್ಮ ಚಂದ್ರಿಕನನ್ನ ಗುರುತಿಸಿ ಅವಳ ಒಂದು ಸಾಧನೆಯನ್ನ ಗುರುತಿಸಿ ಅವಳಿಗೆ ತಮ್ಮ ಅಮೂಲ್ಯವಾದಂಥ ಒಂದು ಆ ಆಶೀರ್ವಾದ ಮಾಡಿ ಕ್ರೀಡಾಪಟುದಲ್ಲಿ ಅವರಿಗೆ ಸ್ಥಾನವನ್ನು ಕೊಟ್ಟದ್ದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜೂನಿಯರ್ ತಂಡದಲ್ಲಿ ನಮ್ಮ ಊರಿನ ಕುಮಾರಿ ಒಬ್ಬಕ್ಕೆ ಸೇರ್ಪಡೆ ಆಗಿದ್ದಾಳೆ ಅಂದ್ರೆ ಇಡೀ ಹುನಗುಂದ ತಾಲೂಕಿಗೆಲ್ಲ ಒಂದು ಜಿಲ್ಲೆಗೆ ಅದೊಂದು ಉತ್ತಮ ಉತ್ತಮವಾದಂಥ ಒಂದು ಹೆಸರು ಅಂತ ನಾನು ಬಯಸ್ತಾ ಇದ್ದೀನಿ. ನಮ್ಮ ಗುರು, ನಮ್ಮ ಊರಿನ ಗುರು ಆಸೆ ಇಷ್ಟೇ, ಅವಳು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಜೂನಿಯರ್ ತಂಡದಲ್ಲಿ ಭಾಗವಹಿಸಿದ್ದಾಳೆ, ಅದನ್ನ ನಮ್ಮ ಮಾರುತೇಶ್ವರ ಆಶೀರ್ವಾದದಿಂದ, ಧನೇಶ್ವರ ಆಶೀರ್ವಾದದಿಂದ ಅವಳು ಇನ್ನೂ ಹೆಚ್ಚಿನ ಒಂದು ಸಾಧನೆ ಮಾಡಿ ದೇಶದ ತಂಡದಲ್ಲಿ ಆಕಿ ಸೇರ್ಪಡೆ ಆಗ್ಲಿ ಅಂತಕೊಂಡು ನಾವೆಲ್ಲ ಗುರು ಇವತ್ತು ನಾವು ಎಲ್ಲರೂ ಆಗ ಆಸೆ ಮಾಡ್ತಾ ಇದ್ದೀವಿ. ಸ್ಥಾನವನ್ನು ನೀಡಿದ್ದಾರೆ ನಮ್ಮ ಎಲ್ಲ ಗುರು ಹಿರಿಯರು, ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಮಾಡಿ ಮತ್ತೊಮ್ಮೆ ದೇಶದ ತಂಡದಲ್ಲಿ ಅವಳು ಭಾಗವಹಿಸಲಿ ಅಂತಕೊಂಡು ತಾವೆಲ್ಲರೂ ಆಶಿಸಿ ಆ ಎಲ್ಲ ಗೌರವಾನ್ವಿತ ಮಹಿಳೆಯರು ಏನು ಆಗಮಿಸಿದ್ದಾರೆ ಅವರಿಗೆಲ್ಲರಿಗೂ ತಾವು ಸನ್ಮಾನಿಸಿ ತಾವೆಲ್ಲರೂ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತ.
ಅಸೋಸಿಯೇಷನ್ ಬೆಂಗಳೂರು ಪದಾಧಿಕಾರಿಗಳಿಗೆ, ಶ್ರೀ ಸಿದ್ಧಲಿಂಗೇಶ್ವರ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಂಘ ದಣ್ಣೂರು ಇವರ ಆಶ್ರಯದಲ್ಲಿ ಅಭಿನಂದ ಅಭಿನಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ವೇದಿಕೆ ಮೇಲೆ ಅಧ್ಯಕ್ಷಸ್ಥಾನ ವಹಿಸಿದಂಥ ಹಿರಿಯರಾದಂಥ ಶ್ರೀ ವೇದಮೂರ್ತಿ ಕುಮಾರಿ ಚಂದ್ರಿಕಾ ಬಸವರಾಜ್ ನಾಗಬೇನಾಳ್, ಕೆ ಪಿ ಎಸ್ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿನಿ. ಇವರು ಹರಿದ್ವಾರದಲ್ಲಿ ನಡೆದ ರಾಷ್ಟ್ರಮಟ್ಟದ ಮಹಿಳಾ ಕಿರಿಯ ತಂಡದಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಈ ತಂಡದಲ್ಲಿ ಆಟ ಆಡಿ ಒಳ್ಳೆಯ ದಣ್ಣೂರಿಗೆ ಮತ್ತು ನಮ್ಮ ಪಬ್ಲಿಕ್ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಇವತ್ತಿನ ದಿವಸ ಆಟದಲ್ಲಾಗಲಿ ಪಾಠದಲ್ಲಾಗಲಿ ಒಂದು ಛಲ ಇರಬೇಕು, ಆಸಕ್ತಿ ಇರಬೇಕು, ಹಿಂದ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಅಂದಾಗ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ಇವತ್ತಿನ ದಿವಸ ನಮ್ಮ ಪಬ್ಲಿಕ್ ಶಾಲೆಯಲ್ಲಿ ದಾದ್ಮಿ ಗುರುಗಳು ಭಾಳ ಶ್ರಮಪಟ್ಟು ಪ್ರತಿಭೆ, ಎಲೆ ಮರೆಯ ಕಾಯಿ ಅಂತ ಏನು ಪ್ರತಿಭೆಗಳು ಇರ್ತಾವಲ್ಲ, ಅವ್ರಿಗೆ ಪ್ರೋತ್ಸಾಹ ನೀಡಿ ಒಳ್ಳೆಯ ತರಬೇತಿಯನ್ನು ಕೊಟ್ಟು ಆ ಲೈನಲ್ಲಿ ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡಿದ್ರೆ ಇಂಥ ಪ್ರತಿಭೆಗಳು ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕುಮಾರಿ ಚಂದ್ರಿಕಾ ನಾಗಬೇನಾಳ್ ಅವರು ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ದಣ್ಣೂರನ್ನ ಪರಿಚಯ ಮಾಡಿಕೊಟ್ಟವಳು. ಇವತ್ತ ಎಲ್ಲಿ ನೋಡಿದ್ರು ಕರ್ನಾಟಕ ತಂಡದಲ್ಲಿ, ಮಹಿಳಾ ಕಿರಿಯ ತಂಡದಲ್ಲಿ ದಣ್ಣೂರಿನ ಒಬ್ಬ ವಿದ್ಯಾರ್ಥಿನಿ ಭಾಗವಹಿಸಿದ್ದು ಕೇವಲ ಹೆತ್ತ ತಂದೆ ತಾಯಿಗೆ ಅಷ್ಟೇ ಅಲ್ಲ, ಶಾಲೆಗೆ, ಊರಿಗೆ ಮತ್ತ ಎಲ್ಲ ಬಂಧು ಬಳಗದವರಿಗೆ ಒಂದು ಹೆಮ್ಮೆಯ ವಿಷಯ. ನಾವು ಸಣ್ಣವರು ಇದ್ದಾಗ ಕಬಡ್ಡಿ ಎಲ್ಲಿ ನೋಡಿದ್ರೆ ಅವಾಗ ಇರುವುದ ಕಬಡ್ಡಿ ಒಂದ ಗ್ರಾಮೀಣ ಪ್ರದೇಶದೊಳಗ. ಎಲ್ಲಿ ಕಬಡ್ಡಿ ನಡಿತೀವಿ ಅಂದ್ರೆ ಹುಣ್ಗುನ್ ಟೀಮು ಮತ್ತು ದಣ್ಣೂರ್ ಟೀಮ್ ಐತೆ ಅಂದ್ರೆ ಮುದ್ದಾಮ್ ನೋಡಕ್ ಹೋಗಿದ್ವಿ ನಾವು. ನಾಲ್ಕು ನಾಲ್ಕು ದಿವ್ಸ ವಸ್ತಿ ಇದ್ದು ಬರ್ತಿದ್ವಿ. ಮಹತ್ವ ಕಬಡ್ಡಿಗಿತ್ತು. ಅದು ನಡುಗಸೆ ಮತ್ ಅವರಿಗೆ ತರಬೇತಿ ಕೊಡ್ತಿದ್ರು. ಈ ರೀತಿ ದೈಹಿಕ ಶಿಕ್ಷಕರು ಕ್ರೀಡೆಯಲ್ಲಿ ಆಸಕ್ತಿ ಇದ್ದಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವ್ರಿಗೆ ಒಳ್ಳೆ ಮಾರ್ಗದರ್ಶನ, ಒಳ್ಳೆ ಒಂದು ತರಬೇತಿಯನ್ನು ಕೊಟ್ರ ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದಕ್ಕೆ ನಮ್ಮೂರಿನ ಒಂದು ಪ್ರತಿಭೆಯನ್ನ, ಎಲೆ ಮರಿ ಅಂತ ಇದ್ದಂತ ಒಂದು ಪ್ರತಿಭೆಯನ್ನ ರಾಷ್ಟ್ರ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಇವತ್ತ ಗುರುತಿಸಿ ಒಂದು ದಣ್ಣೂರಿಗೆ ಕೀರ್ತಿಯನ್ನು ತಂದಿದ್ದಾರೆ, ಗುರುಗಳಿಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಆ ದಿಶೆಯೊಳಗ ನಮ್ಮ ಊರೊಳಗೂ ಸಹಿತ ಬಹಳಷ್ಟು ಕ್ರೀಡಾಭಿಮಾನಿಗಳು ಇದ್ದಾರೆ.
ಕ್ರೀಡೆಯನ್ನು ನೋಡ್ಲಿಕ್ಕೆ ನಮ್ಮ ಇಬ್ರಾಹಿಂ ಸಾಹೇಬರು ಅವರು ಬಹಳಷ್ಟು ಹಿರಿಯರು. ಕ್ರೀಡೆಯಿಂದ ಕೇವಲ ಹೆಸರು ಬೆಳೆದ ಅಷ್ಟೇ ಅಲ್ಲ, ದೈಹಿಕವಾಗಿ ನಾವು ಸದೃಢರಾಗ್ತೀವಿ, ಯಾವ ರೋಗ ರುಜಿನಗಳು ಬರಂಗಿಲ್ಲ. ಒಳ್ಳೆ ಒಂದು ಮಾರ್ಗದರ್ಶನ, ಆರೋಗ್ಯವೇ ಭಾಗ್ಯ ಅಂತಿಲ್ಲ. ಹಂಗ ನಾವು ದಷ್ಟಮುಟ್ಟ ಆಗ್ಬೇಕ ಅಂತಂದ್ರ ಕ್ರೀಡೆ ಒಳಗ ನಾವು ಬೆಳಿಲೇಬೇಕು, ಕ್ರೀಡಾ ಮನೋಭಾವನ ಬೆಳೆಸ್ಕೋಬೇಕು. ಆ ದಿಶೆ ಒಳಗ ಇವತ್ತಿನ ದಿವಸ ನಾವನ್ನು ಇವೆಲ್ಲರೂ ಕೂಡಿ ಕುಮಾರಿ ಚಂದ್ರಿಕಾ ಬಸವರಾಜ್ ನಾಗಬೇನಾಳ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಸೀನರಾದಂಥ ನಮ್ಮ ರಾಜ್ಯ ಕಬಡ್ಡಿ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದಂಥ ವಿದ್ಯಾರ್ಥಿನಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಂದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಎಲ್ಲ ನಮ್ಮ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು, ಉತ್ಸಾಹಿಗಳಾದಂಥ ಅಣ್ಣಾರು ಹೇಳಿದರು, ದಾವಿಮ್ ಸರ್ ಭಾಳ ಸಾಧನೆ ಅಂತೇಳಿ. ಇದ್ರಾಗ ಏನಿಲ್ಲ, ಮಕ್ಕಳನ್ನ ಕರ್ಕೊಂಡು ಬಂದು ಮೊದಲು ಗ್ರೌಂಡಿಗೆ ಬಿಟ್ಟು ಗ್ರೌಂಡ್ ಸ್ವಚ್ಛನ ಇಟ್ಕೊಂಡು ಗ್ರೌಂಡ್ ಹಾಕಿ ಬಿಟ್ಟು ಬಿಟ್ಟು ಮಕ್ಕಳು ತಾವು ಆಡ್ತಿರ್ತಾವೆ. ನಾವು ಗ್ರೌಂಡನ್ನು ಸ್ವಚ್ಛ ಮಾಡಿದ್ರೆ ಗ್ರೌಂಡನ್ನು ಹಂಗೆ ಬಿಟ್ರೆ ಮಕ್ಕಳು ಅದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಲು ಅಂತೇಳಿ ನನ್ನ ಭಾವನೆ ಆಗಿತ್ತು. ಅದಕ್ಕೆ ಈ ಮೊದಲು ಗ್ರೌಂಡನ್ನು ಮೈದಾನವನ್ನು ಸ್ವಚ್ಛವನ್ನು ಮಾಡಿ ಆ ಮಕ್ಕಳನ್ನ ಗ್ರೌಂಡಿಗೆ ಬಿಟ್ಟರೆ ತಾವ ಮಕ್ಕಳು ಪ್ರಾಕ್ಟೀಸನ್ನು ಮಾಡ್ತಾವ. ಅದೇ ರೀತಿಯಾಗಿ ಈ ಮಗು ಸಾಧನೆ ಮಾಡಲಿಕ್ಕೆ ಈ ಏನ ನಮ್ಮ ವೇದಿಕೆ ಮೇಲೆ ಕೂತಂತ ಹಿರಿಯ ಕಬಡ್ಡಿ ಆಟಗಾರರ ಒಂದು ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಯಾವುದೇ ಒಂದು ಮಗು ಸಾಧನೆಯನ್ನು ಮಾಡಲಿಕ್ಕೆ ಅವರಿಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಒಂದು ಎಲ್ಲರೂ. ನನಗೆ ಒಂದೇ ಒಂದು ಫೋನ್ ಬಂತು, ನಮ್ಮ ಬಸ್ಸು ಅನ್ಗಿರೋರು ಫೋನ್ ಹಚ್ಚಿದ್ರು, ಸರ್ ಹಿಂಗ ನಿಮ್ಮ ಮಕ್ಕಳು ತಾಲೂಕು ಮಟ್ಟದಾಗ ಆಡೋದು ನೋಡಿದೀವಿ, ಒಳ್ಳೆ ಮಕ್ಕಳು ಅದಾವ, ಒಂದು ಸ್ವಲ್ಪ ಸೆಲೆಕ್ಷನ್ ಐತಿ ಕರ್ಕೊಂಬರ್ರಿ ಸರ್, ಜಿಲ್ಲಾ ಟೀಮಿಗೆ ಸೆಲೆಕ್ಷನ್ ಆದ್ರೆ ಮುಂದೆ ರಾಜ್ಯ ಮಟ್ಟ ಹಿಂಗತೆ ಹಾಕೋ ಅಂದ್ರು. ಆಗಿಂದಾಗ ನಾನು ಆ ಪಾಲಕರಿಗೆ ಫೋನ್ ಹಚ್ಚಿದೆ, ಹೆಣ್ಣು ರೊಕ್ಕ ಅಂತೇಳಿ. ಅವು ಒಂದೇದು ಹಚ್ಚಿದ್ದು ನಾನು ಅಪ್ಪನಾರು ಹಚ್ಚಿದೆ. ಅವ್ರು ಏನಂದ್ರು, ಸರ್ ನಮ್ಮ ಮಕ್ಕಳು ನೀವು ಎಲ್ಲಾರ ಕರ್ಕೊಂಡು ಹೋಗ್ರಿ, ನಿಮ್ಮ ಮ್ಯಾಗ ವಿಶ್ವಾಸ ಐತಿ ಅಂದ್ರೆ ಅದು ನನಗೆ ಭಾಳ ಖುಷಿ. ಆಗಿಂದಾಗ ನಮ್ಮ ಹೆಡ್ ಮಾಸ್ಟರ್ ಜೊತೆ ಚರ್ಚೆಯನ್ನ ಮಾಡಿ ಚರ್ಚೆಯನ್ನ ಮಾಡಿದಾಗ ನಮ್ಮ ಹೆಡ್ ಮಾಸ್ಟರ್ ಆಯ್ತು ರೀ ಸರ್ ಕರ್ಕೊಂಡು ಹೋಗ್ರಿ ಅಂತಂದ್ರು. ಆ ಮಕ್ಕಳನ್ನ ತಯಾರು ಮಾಡ್ಕೊಂಡು ಗಾಡಿ ಮ್ಯಾಗ ಸೈಕಲ್ ಮೋಟರ್ ಮ್ಯಾಗ ಮತ್ತೆ ಮಾಂತೇಶಣ್ಣರಿಗೆ ಫೋನ್ ಹಚ್ಚಿದ, ಇಲ್ಲ ಅಲ್ಲಿ ಒಂದು ಟ್ರೈನಿಂಗ್ ಬಿಟ್ಟು ಆ ಮಕ್ಕಳು ನಮ್ಮ ಮಕ್ಕಳು ನಾಲ್ಕರಲ್ಲಿ ಎರಡು ಮಕ್ಕಳು ಜಿಲ್ಲಾ ತಂಡಕ್ಕೆ ಆಯ್ಕೆ ಆದರು. ಇನ್ನೊಬ್ಬ ಇನ್ನೊಬ್ಬಕ್ಕೆ ನಮ್ಮ ಚಂದ್ರಿಕಾ ನಾಗಬೇನಾಳ್, ಎರಡು ಮಕ್ಕಳು ಆಯ್ಕೆ ಆದವು. ಅದರಲ್ಲಿ ಇವರು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮತ್ತ ಅದರಲ್ಲಿ ಚಂದ್ರಿಕಾ ಏನಪ್ಪಾ ಅಂದ್ರೆ ಕರ್ನಾಟಕ ತಂಡಕ್ಕೆ ಆಯ್ಕೆ ಆದವು. ಆ ಆಯ್ಕೆ ಆಗ್ಲಿಕ್ಕೆ ನಮ್ಮ ಮಂತಸಣ್ಣ ಮುಕ್ಕಣ್ಣ ಅವರು ಇರ್ಬೋದು, ಬಸರಣ್ಣ ಬದಾಮಿ ಅವರು ಇರ್ಬೋದು, ಮಂತಸಣ್ಣ ಅಮ್ಗೇರಿ ಅವರು ಇರ್ಬೋದು, ಇವರೆಲ್ಲರ ಒಂದು ಸಹಾಯ ಸಹಕಾರದಿಂದ ಮಾತ್ರ ಇದು ಆಗ್ಲಿಕ್ಕೆ ಸಾಧ್ಯತೆ ಐತಿ. ನನಗೆ ಒಂದು ಏನು ಹೆಮ್ಮೆಯಪ್ಪ ಅಂದ್ರ ಈ ವೇದಿಕೆ ಮೇಲೆ ಕೂತಂತ ನಮ್ಮ ದೊಣ್ಣೂರು ಗ್ರಾಮದ ಗುರು ಹಿರಿಯರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಯಾವ ಸ್ಕೂಲ್ ಅಂದ್ರೆ ಒಂದು ಊರಂದ್ರೆ ಏನಪ್ಪಾ ಅಂದ್ರೆ ಯಾವುದೇ ಜಾತಿ ಭೇದ ಪಕ್ಷ ಭಾವ ಇಲ್ಲದೆ ಎಲ್ಲರೂ ವೇದಿಕೆ ಮೇಲೆ ಕುಂತ ನನಗೆ ಬಹಳ ಸಂತೋಷ ಆಗೈತಿ ಇವತ್ತು. ಯಾವುದೇ ಒಂದು ಊರು ಯಶಸ್ವಿಯಾಗಿ ಮುನ್ನಡಿಬೇಕಾಗಿತ್ತಪ್ಪ, ಊರಲ್ಲಿ ಒಂದು ಯಶಸ್ವಿಯಾಗಿ ಕ್ರೀಡೆಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಾದ್ರೆ ಎಲ್ಲ ಹಿರಿಯರು ವೇದಿಕೆ ಮೇಲೆ ಒಂದೆಡೆ ಕೂತು ಆ ಒಂದು ಕ್ರೀಡೆಯನ್ನು ಆತನ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸ್ತಾರೆ. ಅದು ಒಂದು ಹೆಮ್ಮೆಯಾದಂಥ ವಿಷಯ. ಅದಕ್ಕೆ ಅಲ್ಲಿ ಏನಪ್ಪ ಅಂದ್ರೆ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಕ್ರೀಡೆಗಾಗಿ ಮಕ್ಕಳು ನಾನು ಮನೆ ಮುಂಜಾನೆ ನಸಿಕಿನಾಗ ಎಮ್ಮೆಟ್ಟಿಗೆ ಅದು ಕಮದತ್ತು ಅಲ್ಲಿ ಹೋಗಿ ಹಿಂಗೆ ಬರೋ ಹೊತ್ನಾಗ ನೀವು ಯಾಕೆ ಬರ್ತೀರಿ ಸರ್ ಮುಂಜಾನೆ ನಾವು ಕಳಿಸ್ತೇವೆ ಅಂತ ಹೇಳ್ತಿದ್ರು. ಅವ್ರು ಏನಪ್ಪ ಅಂದ್ರೆ ಒಂದು ಹೋಗಿ ಬರೋದು ಒಂದು ಹವ್ಯಾಸ ಇತ್ತು. ಮುಂಜಾನೆ ಕರ್ಕೊಂಬಂದು ಅವ್ರು ಗ್ರೌಂಡ್ನಾಗ ಬಿಟ್ಟು ಒಂದು ಎರಡು ತಾಸು ಆಡಿಸಿ ಹೋಗುವಂಥ ಒಂದು ಹವ್ಯಾಸ ಇತ್ತು. ಅದು ಏನೋ ನಮ್ಗೆ ಮಕ್ಕಳಿಂದ ನಮ್ಗೆ ಏನೋ ಒಂದು ಸ್ವಲ್ಪ ನಮ್ಮದು ಆ ಒಂದು ಎಂದ ನಮ್ಮ ಮಗಳು ರಾಷ್ಟ್ರ ಮಟ್ಟದಲ್ಲಿ ಆಡಿ ಬಂದಲ್ಲ, ಅವ್ರಿಗೂ ಸಹಿತ ನೀವೆಲ್ಲ ಹಿರಿಯರಿಗೂ ನನ್ನ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದೆ ನಮ್ಮ ದನ್ನೂರು ಗ್ರಾಮದಲ್ಲಿ ವಲಯ ಮಟ್ಟದ ಕ್ರೀಡಾಕೂಟ ನಮ್ಮ ಹೈಸ್ಕೂಲ್ಗೆ ಇರೋದ್ರಿಂದ ಈ ಒಂದು ಕ್ರೀಡಾಕೂಟಕ್ಕೆ ನೀವೆಲ್ಲರ ಸಹಾಯ ಸಹಕಾರ ನಾವು ಮಾಡ್ರಿ. ನಾನು ಆ ಒಂದು ಕ್ರೀಡೆಗಾಗಿ ನಾನು ಶ್ರಮವನ್ನು ವಹಿಸ್ತೀನಿ ಅಂತ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು.
ಮತ್ತು ಆಟಗಾರರಿಗೆ ನಮಸ್ಕರಿಸುತ್ತಾ, ಕಬಡ್ಡಿನ ದನ್ನೂರವರು, ಹುಣಗುಂದವರು, ಇಲ್ಲೊಂದು ಯಾವ್ದು ಮಳಗಾವಿ ಒಂದಿತ್ತು ಇಲ್ಲಿ, ಮಳಗಾವಿ ಜಿದ್ದ ಜಿದ್ದಿ ಆಡ್ತಿದ್ವಿ ನಾವು. ಗೆದ್ರೆ ನೀನು ಗೆದ್ರಿ, ಪಕ್ಕದಾಗೆಲ್ಲ ಹುಣಗುಂದ ತಾಲೂಕಿನ ನಮ್ಮದೇ ಹೆಸರು. ಒಳ್ಳೆ ಕಬಡ್ಡಿ ಪ್ಲೇಯರ್ ಇದ್ರು. ಆದ್ರೆ ಏನ್ ಮಾಡುದು, ಅವಾಗ ಹಂಗಿತ್ತ ಪರಿಸ್ಥಿತಿ. ಯಾರು ನಮ್ಮನ್ನು ಬೆಂಗಳೂರು ಮಟ್ಟ ಕರ್ಕೊಂಡ್ ಹೋಗಿದ್ದಿಲ್ಲ, ನಾವು ನೋಡಿದ್ದಿಲ್ಲ ಏನಿಲ್ಲ. ಈಗ ಎಲ್ಲರೂ ಬೆಂಗಳೂರಲ್ಲ ದಿಲ್ಲಿ ಲೆವೆಲ್ ಮಟ್ಟ ಮಟ್ಟ ಕರ್ಕೊಂಡ್ ಹೋಗುವಂತ ಶಕ್ತಿ ದೇವ್ರು ಕೊಟ್ಟನ. ಕಬಡ್ಡಿ ಆಡ್ರಿ, ಎಲ್ಲಾ ಹುಡುಗರು ಕಬಡ್ಡಿ ಆಡ್ರಿ. ಇಂಥ ಹಿರಿಯರು ಇದ್ರೆ ಬೇಕಾದಷ್ಟು ಮಂದಿ ಕಬಡ್ಡಿ ಬೆಳೆಸ್ಬೋದು. ಹಿಂಗಂತ ಎಲ್ಲರೂ ಪ್ರೋತ್ಸಾಹ ಕೊಟ್ರ ಇನ್ನೂ ಇನ್ನೂ ಸುಮ್ಮನೆ ಬೆಳೆಸ್ಬೋದು ಕಬಡ್ಡಿನ. ಆದ್ರಿಂದ ಹಿರಿಯರು ಹೇಳಿ ಹೇಳಿದ ಮಾತು ಕೇಳ್ರಿ. ದನ್ನೂರು ಗ್ರಾಮದ ಎಲ್ಲ ನನ್ನ ಕಬಡ್ಡಿ ಆಟಗಾರರೇ, ಆಗ್ರಹ ಮಾಡ್ತೀನಿ ಎಲ್ಲರೂ ಈ ಪ್ರೋತ್ಸಾಹದಿಂದ ಸರ್ ಹೇಳಿದ್ರಿ, ಸರ್ ಮುಂದೆ ರನ್ನಿಂಗ್ ಕಳಿಸ್ತೀವಿ ಅಂತ ಹೇಳ್ತಾ ಹೇಳಿದ್ರು ಅವರು. ತುಂಬಾ ತುಂಬಾ ಧನ್ಯವಾದಗಳು ನಾನು. ಆದ್ದರಿಂದ ಕಬಡ್ಡಿ ಆಟಗಾರರಿಗೆ ಎಷ್ಟೇ ಹೇಳೋದು, ತಂದೆ ತಾಯಿ ಆಶೀರ್ವಾದ ಇರೋರು ಚೆನ್ನಾಗಿ ಕಬಡ್ಡಿ ಆಡ್ರಿ, ದೇವ್ರ ಆಶೀರ್ವಾದನೂ ಇರುತ್ತೆ. ಆ ಚಂದ್ರಿಕಾಗ ನನ್ನ ನನ್ನ ಆಶೀರ್ವಾದ ಎಲ್ಲ ನಿಮ್ಮ ದನ್ನೂರು ಗ್ರಾಮದ ಹಿರಿಯರದ್ದು ಎಲ್ಲರದ್ದು ಆಶೀರ್ವಾದ ಇದ್ದಲ್ಲಿ ಆಗಿ ಹೇಳಕ್ಕೆ ನಂದು ಏನೈತಿ, ನಾವೆಲ್ಲ ಸಣ್ಣವರು, ಆ ಹಿರಿಯರ ಮುಂದೆ ನಾವೆಲ್ಲ ಸಣ್ಣವರು. ಆದ್ರಿಂದ ಎಲ್ಲ ಹಾರೈಕೆ ಎಲ್ಲ ಎಲ್ಲ ಆ ದನ್ನೂರು ಗ್ರಾಮದವ್ರಿಗೆ ಸೇರ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಕಬಡ್ಡಿ ಪ್ಲೇಯರ್ ಅಲ್ಲಿನೂ ಅದಾರ, ಇಲ್ಲಿನೂ ಅದಾರ. ಅಂಥ ಸಂದರ್ಭದಲ್ಲಿ ಒಂದು ಪ್ರದರ್ಶನ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ದನ್ನೂರ ಒಂದು ಮೆಚಂಡವಾಗಿ ಅವಾಗ ಪ್ರದರ್ಶನ ಹೊಂತು. ಅಲ್ಲಿ ಇಂತಹ ಸುಸಂದರ್ಭಗಳು ಬರ್ತಿರ್ಲಿಲ್ಲ ಅವಾಗ. ಎಲ್ಲರೂ ಒಂದೊಂದು ಸಂದರ್ಭದಲ್ಲಿ ಇವತ್ತಿನ ನಮ್ಮೂರಿನ ಹೆಮ್ಮೆಯ ಮಗಳಾಗಿರ್ತಕ್ಕಂಥ ಚಂದ್ರಿಕಾಳನ್ನ ಕರ್ನಾಟಕ ರಾಜ್ಯದ ಜೂನಿಯರ್ ಕಬಡ್ಡಿ ಪ್ಲೇಯರ್ ಆಗಿ ಆಯ್ಕೆ ಮಾಡಿಕೊಂಡು ಹರಿದ್ವಾರದಲ್ಲಿ ನಡೆದಿರ್ತಕ್ಕಂಥ ಒಂದು ಪಂದ್ಯ ನಮ್ಮೂರಿನ ಕೀರ್ತಿ, ನಮ್ಮ ತಾಲೂಕಿನ ಕೀರ್ತಿ, ನಮ್ಮ ಜಿಲ್ಲೆಯ ಕೀರ್ತಿ ಮತ್ತು ನಮ್ಮ ರಾಜ್ಯದ ಕೀರ್ತಿಯನ್ನ ಬೆಳೆಸಿರ್ತಕ್ಕಂಥ ಎಲ್ಲ ಅಮೇಚೂರ್ ಅಸೋಸಿಯೇಷನ್ದವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬು ಹೃದಯ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎತ್ತಿದ್ದಾರೆ.
ಆ ಒಂದು ಪೀಳಿಗೆ ಬೆಳೆದು ನಮ್ಮೂರಿನಲ್ಲಿ ಒಳ್ಳೊಳ್ಳೆಯ ಕಬಡ್ಡಿ ಕ್ರೀಡಾಪಟುಗಳಾಗಿ ಬೆಳೆದು ಮುಂದಿನ ಇದೆ ಇವಾಗ ನಡೆದಿದ್ದಾವೆ.
ಕರ್ನಾಟಕ ಸಬ್ ಜೂನಿಯರ್ ಆಟಗಾರರು ಶ್ರೀ ಬಸವ.
ಅವಿ ಈ ಕ್ರೀಡೆ ಒಳಗೆ ಯಾವ ರೀತಿ ಆಸಕ್ತಿ ಬೆಳೀತು ಅದ್ರ ಬಗ್ಗೆ?
ಗುರುಗಳಾದಂಥ ದಾದ್ಮಿ ಸರ್ ಅವರ ಪ್ರೋತ್ಸಾಹ, ನೀನು ಹೀಗಾಡು ಹೀಗಾಡು ಅಂತ ಹೇಳಿ ನನ್ನಲ್ಲಿ ಹುಮ್ಮಸ್ಸನ್ನು ತುಂಬಿದರು. ಅದರಿಂದ ನನ್ನಲ್ಲಿ ನನಗೆ ಕಬಡ್ಡಿಯಲ್ಲಿ ತುಂಬ ಆಸಕ್ತಿ ಉಂಟಾಗಿ.
ಇಲ್ಲಿ ಈ ಈ ರೀತಿ ಆಟ ಆಟಕ್ಕೆ ನೀನು ಏನು ಆಸಕ್ತಿ ಬೆಳೆಸ್ಕೊಂಡೆ?
ಹಾಂ ಸರ್.
ಈ ಮೊದಲು ಬಾಲ್ಯದಲ್ಲಿ ಯಾವ್ದಾರು ಕ್ರೀಡೆ ಒಳಗೆ ಭಾಗವಹಿಸಿದ್ದೆ? ಬಾಲ್ಯದ ಪ್ರಾಥಮಿಕ ಶಾಲಾ ಹಂತದಲ್ಲಿ ಯಾವ ಕ್ರೀಡೆ ಒಳಗೆ ಭಾಗವಹಿಸಿದ್ದೆ?
ಹಾಂ ಸರ್. ಹಾಂ, ಕಬಡ್ಡಿನೇ ಸರ್.
ಕಬಡ್ಡಿನ ಆಡಿದ್ದೆ.
ಹಾಂ ಸರ್.
ಈಗ ರಾಜ್ಯ, ಜಿಲ್ಲೆ, ರಾಜ್ಯ ಮಟ್ಟಕ್ಕೆ ಪ್ರತಿನಿಧಿಸಿ ನಂತರ ರಾಜ್ಯಕ್ಕೆ ಆಯ್ಕೆಯಾಗಿ ಈಗ ಅಂತಾರಾಷ್ಟ್ರೀಯ ಮಟ್ಟ, ಅಂದರೆ ಜೂನಿಯರ್, ಈಗ ಜೂನಿಯರ್ ರಾಷ್ಟ್ರೀಯ ತಂಡಕ್ಕೂ ಪ್ರತಿನಿಧಿಸಿ ಬಂದಿದ್ದೆ.
ಹಾಂ ಸರ್.
ಏನು
ನಮ್ಮ ಗುರುಗಳ ಆಶೀರ್ವಾದ ಮತ್ತು ನಮ್ಮ ಊರಿನ ಗುರು ಹಿರಿಯರ ಆಶೀರ್ವಾದ ಮತ್ತು ನನ್ನ ತಂದೆ ತಾಯಿಯ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದದಿಂದ ನಾನು ಜಿಲ್ಲಾ ತಂಡದ ನಾಯಕಿಯಾಗಿ ಆಯ್ಕೆಯಾಗಿ ಕೋಲಾರ ಜಿಲ್ಲೆಯ ಚಿನ್ನದ ನಾಡಿನಲ್ಲಿ ಅಂದರೆ ಊರಲ್ಲಿ ಆಡಿದ್ವು. ಅಲ್ಲಿಲಿಂತ
ನಂತರ ಏನೇನು ಅನುಭವ ಆಯಿತು ಅದು ಎಲ್ಲ ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಅಲ್ಲಿಲಿಂತ್ರ ಮಾಸ್ತಿಯಲ್ಲಿ ಕ್ಯಾಂಪ್ ಅಟೆಂಡ್ ಮಾಡಿದೆ ಸರ್. ಮಾಸ್ತಿಗೆ ಕ್ಯಾಂಪ್ ಅಟೆಂಡ್ ಮಾಡಿ ಅಲ್ಲಿಲಿಂತ್ರ ಸೆಲೆಕ್ಷನ್ ಇತ್ತು ಕರ್ನಾಟಕ ಜೂನಿಯರ್ ನ್ಯಾಷ್ನಲ್. ಅಲ್ಲಿಲಿಂತ್ರ ಸೆಲೆಕ್ಷನ್ ಜೂನಿಯರ್ ನ್ಯಾಷ್ನಲಲ್ಲಿ ನನಗೆ ಸೆಲೆಕ್ಷನ್ ಸಿಕ್ತು ಸರ್. ಅಲ್ಲಿಲಿಂತ್ರ ನಾವು ಉತ್ತರಾಖಂಡ ಹರಿದ್ವಾರದಲ್ಲಿ ಆಡಿ ಬಂದು ನನಗೆ ತುಂಬ ಹೆಮ್ಮೆ ಆಗ್ತಿದೆ, ನಾನು ಅಲ್ಲಿ ತನಕ ಆಡಿದ್ದೀನಲ್ಲ ಅಂತ.
ಆ ತಂಡದಲ್ಲಿ ಭಾಗ ಎಷ್ಟು ತಂಡದ ಜೊತೆ ಗೆಲುವು ಸಾಧಿಸಿದ್ರಿ ನೀವು?
ಹಾಂ, ನಾವು ಛತ್ತೀಸ್ಗಢ, ಒರಿಸ್ಸಾ ಮತ್ತು ಯು ಪಿ ಜೊತೆ ಆಡಿ ಗೆದ್ದಿದ್ವಿ. ಮತ್ತು ಸಾಯಿ ಜೊತೆ ಸೋಲನ್ನು ಅನುಭವಿಸ್ದ್ವಿ ಸರ್.
ಎಷ್ಟನೇ ಸ್ಥಾನ ಪಡ್ಕೊಂಡಿರಿ ಅಲ್ಲಿ? ನಿಮ್ಮ ತಂಡ ಎಷ್ಟನೇ ಸ್ಥಾನ ಪಡೀತು ನಿಮ್ಮ ರಾಜ್ಯದ?
ಕ್ವಾರ್ಟರ್ ಫೈನಲ್ ಎಂಟ್ರಿ ಆಗಿಬಿಟ್ಟು ಬಂದ್ವಿ ಸರ್. ಕ್ವಾರ್ಟ್ರ್ ಹಾಂ ಸರ್.
ಅಲ್ಲಿಂದ ಬಂದುಬಿಟ್ರಿ. ಮುಂದೆ ಯಾವ ರೀತಿ ಆಡ್ಬೇಕನ್ನೋದು ಒಂದು ಅಭಿಲಾಷೆ ಐತಿ ನಿಮಗೆ?
ಹ್ಞೂ ಇನ್ನೂ ಬೆಳಿಬೇಕನ್ನೋ ಆಸಕ್ತಿ ಇದೆ ಸರ್.
ಹಾಂ,
ರಾಷ್ಟ್ರ ಮಟ್ಟಕ್ಕೆಲ್ಲ ಸೆಲೆಕ್ಷನ್ ಆಗಬೇಕಂತ.
ನಿಮ್ಮ ತಂದೆ ತಾಯಿಗಳು ನಿಮಗೆ ಪ್ರೋತ್ಸಾಹ ಕೊಡ್ತಾರೋ ಅಥವಾ ಇಲ್ವಾ?
ನಮ್ಮ ತಂದೆ ತಾಯಿ ಪ್ರೋತ್ಸಾಹ ಕೊಡ್ತಾರೆ ಸರ್.
ಕೊಡ್ತಾ ಇದ್ದಾರೆ.
ಹಾಂ, ಕೊಡ್ತಾ ಇದ್ದಾರೆ ಸರ್.
ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ? ಆಟ ಆಟ ಆಡ ಆಡಲಿಕ್ಕೆ ನಿಮಗೆ ಎಲ್ಲ ಸಹಕಾರ ಕೊಟ್ಟಾರೆ? ಯಾವ ರೀತಿ ಕೊಟ್ಟಾರ ನಿಮಗೆ
ಅವರು ನನಗೆ ಆಟದಲ್ಲಿ ಏನೂ ತೊಂದರೆ ತೋರಿಸ್ಲಿಲ್ಲ ಸರ್. ನೀನು ಹೇಗೆ ಬೇಕೋ ಹಾಗೆ ಆಡು, ನಾನು ನಿನಗೆ ಪ್ರೋತ್ಸಾಹ ನೀಡ್ತೀನಿ ಅಂತ ಹೇಳ್ತಾರೆ ಸರ್.
ಹೇಳ್ತಾರೆ?
ಹಾಂ ಸರ್.
ನೀವು ಇಲ್ಲಿವರೆಗೂ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಜೂನಿಯರ್ ತಂಡ ಪ್ರತಿನಿಧಿಸಿದ್ರಿ.
ಹಾಂ ಸರ್.
ಇದು ಕೇವಲ ಹುನಗುಂದ ತಾಲೂಕಿನ ಒಂದು ದನ್ನೂರು ಗ್ರಾಮಕ್ಕೆ ಒಂದು ಗೌರವ ಅಲ್ಲ, ಇದು ನಮ್ಮ ಹುನಗುಂದ ತಾಲೂಕಿಗೂ ಒಂದು ಗೌರವ, ಹೆಮ್ಮೆ ಮತ್ತು ಜಿಲ್ಲೆಗೂ ಹೆಮ್ಮೆ, ಒಂದು ರಾಜ್ಯಕ್ಕೂ ಹೆಮ್ಮೆ ತಂದುಕೊಟ್ರಿ. ಇನ್ನೂ ಹೆಚ್ಚಾನು ಹೆಚ್ಚು ನೀವು ಇನ್ನೂ ಎತ್ತರಕ್ಕೆ ಬೆಳೆದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವು ಆಡಲಿ ಅಂಥೇಳಿ ನಾವು ಶುಭ ಹಾರೈಸುತ್ತಾ ನಿಮ್ಗೆ ಧನ್ಯವಾದಗಳನ್ನ.
ಧನ್ಯವಾದಗಳು ಸರ್.